ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ newskarnataka. ನಾನು ಕವನ ಕಾಂತಾವರ. ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ಆಯಾ ಪಕ್ಷಗಳು ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ. ದೇಶದ ಎಲ್ಲ ಕ್ಷೇತ್ರಗಳು ಅದರದ್ದೇ ಆದ ಮಹತ್ವವನ್ನ ಹೊಂದಿದೆ. ಆದರೆ ಅತಿ ಹೆಚ್ಚು ಚರ್ಚೆಯಲ್ಲಿರುವಂತಹ ಕ್ಷೇತ್ರ ತಮಿಳುನಾಡಿನ ಕೊಯಮುತ್ತೂರು. ಎಲ್ಲರ ಗಮನ ತಮಿಳುನಾಡಿನ ಕಡೆ ಕೇಂದ್ರೀಕೃತಗೊಳ್ಳಲು ಬಹುದೊಡ್ಡ ಕಾರಣ ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ. ಹೌದು, ತಮಿಳುನಾಡಿನ ಕೊಯಮುತ್ತೂರು ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಸಿಂಗಂ ಎಂದೇ ಬಿರುದಾಂಕಿತ ಅಣ್ಣಾಮಲೈ ಅಖಾಡಕ್ಕಿಳಿದಿದ್ದಾರೆ.
பாரத் மாதா கே, பாரத் மாதா கே, பாரத அன்னையின் புகழ்.
சேர்த்து எல்லோருக்குமான வளர்ச்சி.
ದಕ್ಷಿಣ ರಾಜ್ಯಗಳಲ್ಲಿ ನೆಲೆ ಕಂಡುಕೊಳ್ಳಲು ಹವಣಿಸುತ್ತಿರುವಂತಹ ಬಿಜೆಪಿ ಈ ಬಾರಿ ತಮಿಳುನಾಡಿನಲ್ಲಿ ತನ್ನ ಮಿತ್ರ ಎಐಎಡಿಎಂಕೆಯಿಂದ ದೂರವಾಗಿದೆ. ಅದರ ಬದಲಾಗಿ ಟಿಟಿವಿ ದಿನಕರನ್ ಅವರ ಎಎಂಎಂಕೆ, ಜಿಕೆ ವಾಸನ್ ಅವರ ತಮಿಳು ಮನಿಲಾ ಕಾಂಗ್ರೆಸ್, ರಾಮದಾಸ್ ನೇತೃತ್ವದ ಪಟ್ಟಾಲಿ ಮಕ್ಕಳ್ ಕಟ್ಟಿ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣಾ ಕಣಕ್ಕಿಳಿದಿದೆ. ಅದರಲ್ಲೂ ಸಿಂಗಂ ಎಂದೇ ಖ್ಯಾತಿ ಗಳಿಸಿರುವ ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ ಈ ಬಾರಿ ಬಿಜೆಪಿಯ ಸಾರಥ್ಯ ವಹಿಸಿದ ಬಳಿಕ ಪಕ್ಷದ ಕಾರ್ಯಕರ್ತರಲ್ಲಿ ಗೆಲುವಿನ ಉತ್ಸಾಹ ಹೆಚ್ಚಿದೆ. ಸ್ವತಃ ಅಣ್ಣಾಮಲೈ ಕೊಯಮುತ್ತೂರಿನಲ್ಲಿ ಮೊದಲ ಬಾರಿಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಅಲ್ಲಿ ಗೆದ್ದು ಬಿಜೆಪಿಗೆ ತಮಿಳುನಾಡಿನಲ್ಲಿ ಖಾತೆ ತೆರೆದುಕೊಡುವ ಹಂಬಲದಲ್ಲಿದ್ದಾರೆ. ಅವರಿಗೆ ಆ ಕ್ಷೇತ್ರದಲ್ಲಿ ಎಐಎಡಿಎಂಕೆಯಿಂದ ರಾಮಚಂದ್ರನ್ ಹಾಗೂ ಡಿಎಂಕೆಯಿಂದ ರಾಜ್ಕುಮಾರ್ ಪ್ರಬಲ ಸ್ಪರ್ಧೆ ಒಡ್ತಿದ್ದಾರೆ. ಹೀಗಾಗಿ ಈ ಕ್ಷೇತ್ರ ಭಾರೀ ಕುತೂಹಲ ಮೂಡಿಸಿದೆ. 2019ರ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ದ ಬಿಜೆಪಿ ಮತ್ತು ಎಐಎಡಿಎಂಕೆ ಪಕ್ಷಗಳು ಈ ಬಾರಿ ಎರಡೂ ಪಕ್ಷಗಳು ಪ್ರತ್ಯೇಕವಾಗಿ ಕಣಕ್ಕಿಳಿತಾ ಇದೆ. ಹಾಗಾಗಿ ಒಂದಷ್ಟು ಮತಗಳು ವಿಭಜಿಸುವ ಸಾಧ್ಯತೆ ಕೂಡ ಇದೆ.
Last 250 years, it has contributed to India's freedom struggle at different points of time. No place in our country is more richer than South Tamil Nadu. Every village has got one iconic leader. In your presence in Tirunelveli soil is honoring all those great people who have lived here over the last 200 years.
ಅಲ್ಲದೆ ಬಿಜೆಪಿಯ ಅಭ್ಯರ್ಥಿ ಅಣ್ಣಾಮಲೈ ಹಾಗೂ ಎಐಎಡಿಎಂಕೆಯಿಂದ ಸ್ಪರ್ಧಿಸ್ತಾ ಇರುವಂಥ ರಾಮಚಂದ್ರನ್ ಒಂದೇ ಮೂಲದಿಂದ ಬಂದವರಾಗಿದ್ದು, ಕೊಯಮುತ್ತೂರಿನ ಪಿಎಸ್ಜಿ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಪದವಿ ಮುಗಿಸಿ ಐಐಎಂನಲ್ಲಿ ಪದವೀಧರರಾಗಿದ್ದಾರೆ. ಪ್ರಸ್ತುತ ಎಐಎಡಿಎಂಕೆ ಪಕ್ಷದ ಸಾಮಾಜಿಕ ಜಾಲತಾಣ ವಿಭಾಗದ ಮುಖ್ಯಸ್ಥರು ಆಗಿರುವ ಅವರಿಗೆ 6 ಶಾಸಕರ ಬಲವೂ ಇದೆ. ಡಿಎಂಕೆಯಿಂದ ಮಾಜಿ ಮೇಯರ್ ಗಣಪತಿ ರಾಜ್ಕುಮಾರ್ ಸ್ಪರ್ಧಿಸುತ್ತಿದ್ದು, ಸ್ಥಳೀಯ ನಗರ ಪ್ರದೇಶದಲ್ಲಿ ಹಲವು ಜನಪ್ರಿಯ ಯೋಜನೆಗಳನ್ನು ಜಾರಿ ಮಾಡಿ ಮೆಚ್ಚುಗೆ ಗಳಿಸಿದ್ದಾರೆ.
ಜೊತೆಗೆ ಭಾಷಾ ಅಸ್ಮಿತೆ ಇರುವ ತಮಿಳುನಾಡಿನಲ್ಲಿ ಪ್ರಧಾನಿ ಮೋದಿ ವಿರುದ್ಧದ ಅಲೆಯಿದ್ದು ಇವರಿಗೆ ವರವಾಗುವ ಸಾಧ್ಯತೆ ಕೂಡ ಇದೆ.
Translation of his voice in Hindi to Tamil. I am sure this is going to be a game changer in the years to come. I am sure this will be a game-changing moment in Indian politics, especially in southern parts of India, when Prime Minister's voice can be felt by any common person real time. Today we had the privilege of listening. It was a game-changing experience. It was a thrilling experience for us. I am sure this will become the norm in the coming years to come. That was also a very unique moment. I urge our brothers and sisters, our seniors, mothers in Tamil Nadu to utilize this Kasi Tamil Sangamam in the next 15 days to visit Varanasi and to experience this wonderful, wonderful, unique amalgamation of two great cultures that is happening in Varanasi right now. I hope and pray that people will take this opportunity to travel there.
ಒಟ್ನಲ್ಲಿ ಕೊಯಮುತ್ತೂರು ಕ್ಷೇತ್ರದಲ್ಲಿ ಒಟ್ಟು 41 ಅಭ್ಯರ್ಥಿಗಳು ಕಣದಲ್ಲಿದ್ದು, ಏಪ್ರಿಲ್ 19ರಂದು ನಡೆಯುವ ಮತದಾನ ತೀವ್ರ ಕುತೂಹಲ ಕೆರಳಿಸಿದೆ. ವಿಜಯದ ಮಾಲೆಯನ್ನ ತಮಿಳುನಾಡಿನ ಜನ ಯಾರ ಕೊರಳಿಗೆ ಹಾಕ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಈ ಹೊತ್ತಿನ ವಿಶೇಷ. ಎಲೆಕ್ಷನ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ newskarnataka.